ಕಲಬುರಗಿ ನಗರದಲ್ಲಿ ಭೂ ಸ್ವಾಧೀನಕ್ಕೆ ಸಂಬಂಧಿಸಿದ ಪರಿಹಾರ ಪಾವತಿಯಲ್ಲಿ ವಿಳಂಬ ಮಾಡಿದ ಹಿನ್ನೆಲೆಯಲ್ಲಿ ನ್ಯಾಯಾಲಯದ ಆದೇಶದಂತೆ ಕಲ್ಬುರ್ಗಿ ಮಹಾನಗರ ಪಾಲಿಕೆ ಕಚೇರಿಯಲ್ಲಿನ ಸಾಮಗ್ರಿಗಳನ್ನು ಜಪ್ತಿ ಮಾಡಲಾಗಿದೆ ಇದಕ್ಕೆ ಸಂಬಂಧಿಸಿದಂತೆ ಕಲ್ಬುರ್ಗಿ ಮಹಾನಗರ ಪಾಲಿಕೆಯ ಆಯುಕ್ತರಾದ ಅವಿನಾಶ್ ಸಿಂಧೆ ಪ್ರತಿಕ್ರಿಯೆ ನೀಡಿದ್ದಾರೆ ಮಾಡಬೇಕು ಅಂತ ಹೇಳಿ ನಾವು ಡಿಪಾರ್ಟ್ಮೆಂಟ್ ಜೊತೆಗೆ ಮಾತಾಡ್ತಾ ಇದೀವಿ ಅಡ್ವೈಸರಿ ಮೀಟಿಂಗ್ ನಾವು ಮಾಡಿದ್ದೀವಿ ಅದರಲ್ಲಿ ಈ ವಿಷಯ ನಾವು ಡಿಸ್ಕಸ್ ಮಾಡಿದೀವಿ ಅಂದ್ರೆ ಇವಿ ಪರ್ಟಿಕ್ಯುಲರ್ ಪ್ರಕರಣ ಏನಿದೆ ಅದನ್ನ ಯಾವ ರೀತಿ ಬಗೆಹರಿಸಬಹುದು ಅಂತ ಹೇಳಿ ಒಂದು ಇಮಿಡಿಯೇಟ್ ಅಡ್ವೈಸರಿ ಕಮಿಟಿದು ಮೀಟಿಂಗ್ ಕರೆಸಿ ನಾವು ಅದರಲ್ಲಿನೂ ಏನೇನು ಮಾಡಬಹುದು ಬೇರೆ ಬೇರೆ ದಾರಿಗಳು ನಾವು ನೋಡ್ತಾ ಇದ್ದೀವಿ ಮುಂದಿನ ಬರುವ ದಿನಗಳಲ್ಲಿ ಈ ಪರ್ಟಿಕ್ಯುಲರ್ ಕೇಸಸ್ಗೂ ಇತ್ಯರ್ಥ ಯಾವ ರೀತಿ ಆಗ್ಬಹುದು ಅಂತ ಎಲ್ಲ ಕ್ರಮ ನಾವು ಕೈಗೊಳ್ಳ ಅದರದ್ದು ಕಂಪ್ಯೂಟರ್ಸ್ ಇವೆ ನಾ ಒಂದು ಏಳು ಎಂಟು ಕಂಪ್ಯೂಟರ್ಸ್ ಸೀಸ್ ಮಾಡ್ಕೊಂಡು ಹೋಗಿದ್ದಾರೆ ಅಲ್ಲಿ ದೇರ್ ಆರ್ ಟೂ ತ್ರೀ ಡಿಫ್ರೆಂಟ್ ಡಿಫ್ರೆಂಟ್ ಥಿಂಗ್ಸ್ ಇವತ್ತು ನಾವು ಏನು ಆರ್ಡರ್ ಕೊಟ್ಟಿದ್ದೀವಿ ಅಂದ್ರೆ ಯಾವ ಯಾವ ಇ ಪಿಗಳು ಬರ್ತಾ ಇದಾವೆ ನಮ್ಗೆ ಅದರಲ್ಲಿ ಕನ್ಸರ್ನ್ ಅಡ್ವೊಕೇಟ್ ಯಾರಿದ್ದಾರೆ ಅವ್ರದ್ದು ವಿತ್ ನೇಮ್ ನಮ್ಗೆ ಲಿಸ್ಟ್ ಬರಬೇಕು ಅವ್ರ ಜೊತೆ ನಾವು ಮೀಟಿಂಗ್ ಮಾಡ್ತೀವಿ ಪ್ರತಿಯೊಂದು ಕೇಸ್ ಅಲ್ಲಿ ಬಂದಾಗ ನಮ್ಮ ಕಡೆಯಿಂದ ರಿಪೋರ್ಟ್ ಮಾಡಬೇಕು ಅವರು ಸಬ್ಮಿಷನ್ ಮಾಡಬೇಕು ಒಂದು ವೇಳೆ ಅವರು அதரலி ವಿಫಲ ಆಗುತ್ತಾರೆ ಅಂದ್ರೆ ಅವರಿಗೆ ನಾವು ಪ್ಯಾನೆಲ್ ಅಡ್ವಕೇಟ್ಸ್ ಇಂದ ತ거 ಹಾಕತಿವೆ ಅಂತಾನೂ ನಾವು ಆಡ್ರೇಶ್ ಅಡ ಆ ಜೋ ಪಾರ್ಟيز ಹೇನ್ಸೆ ಬಿ ಬಾತ್ ಕರ್ ರಹೇ ಕಿ ಕಾರ್ಪೊರೇಷನ್ ಬಿಂಗ್ ಇಂಪಾರ್ಟೆಂಟ್ ಇನ್ಸ್ಟಿಟ್ಯೂಷನ್ ಅಗರ್ ಹಮಾರೆ ಸಿಟಿ ಕೋ ಚಲಾನಾ ಹೈ ತೋ ವಿ नीड ಕಾರ್ಪೊರೇಷನ್ ಟು ಬಿ ಫಂಕ್ಷನಲ್ ಉನ್ಕೋ ಬಿ ಹಮ್ ಲೋಗ್ ರಿಕ್ವೆಸ್ಟ್ ಕರ್ ರಹೇ ರೇವಲ್ ಸೋ ಅಗ್ರೀಡ್ ಇಸ್ಕೋ ಕೈಸೆ ಸಾಲ್ವ್ ಕಿಯಾ ಜಾ ಸಕ್ತಾ ಹೈ ಮಿಟಿಂಗ್ ಕರ್ಕೆ ವಿ ವಿಲ್ ಸೀ ಕಿ ಇಸ್ಕೋ ಕೈಸೆ ಸಾಲ್ವ್ ಕಿಯಾ ಜಾ ಸಕ್ತಾ ಹೈ ಉನ್ಕೋ ರಿಕ್ವೆಸ್ಟ್ ಕ್ಯಾ ಹೈ ವೋ ಲೋಗ್ ಅಗ್ರೀ ವಿ ಕಿಯೇ ಅಗರ್ ರಾಜ್ಯ ಕೆ ಮುಖ್ಯ ಸ್ಟೇಟ್ಮೆಂಟ್ ಕೋಡಿಸಾ ಮಾನ್ ಪರ್ ಕೆ ದಿವಾಲಿ ಆಗಿದಿಯಾ ಅಂತಸ ಇಟ್ಸ್ ನಾಟ್ ಲೈಕ್ ದಟ್ ಇಲ್ಲ ಇದು ಇದು ಎರಡ್ ಸಾವಿರ ಹತ್ತರಿಂದ ನಡೀತಾ ಇರೋದು ಪ್ರಕರಣಗಳು ಇದನ್ನ ನಾವು ಆ ರೀತಿ ತಗೊಳಕ್ ಬರೋದಿಲ್ಲ ಇದು ಬೇರೆನೆ ವಿಷಯ ಇದೆ ಸೊ ಕ್ಲಬ್ ಮಾಡಿದ್ರೆ ಸರಿ ಆಗಲ್ಲ ಸೊ ಈಗ ಇ ಪಿ ಅಲ್ಲಿ ಬರ್ತಾ ಇರೋದು ಬೇರೆ ಬೇರೆ ಇದೆ ಆ ಅರೌಂಡ್ ಐವತ್ತೆರಡು ಇ ಪಿ ಬರ್ತಾ ಇದಾವೆ ಅದರಲ್ಲಿ ನಾವು ಅದೇ ಲೇಖ ಮಾಡಕ್ ಕೇಳಿದೀವಿ ಬಟ್ ಹೆಚ್ಚು ಕಡಿಮೆ ಇಟ್ ಈಸ್ ಎಪ್ಪತ್ತು ಎಂಬತ್ತು ಕೋಟಿ ತನ ಇರಬಹುದು ಸೊ ಇ ಪೀಸ್ ಬರ್ತಾ ಇರೋದು ನಾನು ಒಟ್ಟಾರಿಯಾಗಿ ಮಾತಾಡ್ತಿಲ್ಲ ಒಟ್ಟಾರಿ ಬೇರೆ ಆಗತ್ತೆ ಕ್ಯಾಲ್ಕುಲೇಷನ್ ಆದ್ರೆ ಇ ಪಿ ಬೇರೆ ಟೋಟಲ್ ಓವರ್ ಆಲ್ ಕೇಸಸ್ ಡಿಸಿಜನ್ ಡಿಸಿಜನ್ ಹೊ ಇ ಪಿ ಜಲೇ ಚಲಾ ಇತನಾ ಇತನಾ ಅಮೌಂಟ್ ಕೇಸಸ್ ಸೊ ಈಗ ನಾವು ಗಮನಕ್ಕೆ ನಮ್ಮ ಗಮನಕ್ಕೆ ಬಂದಿದೆ ಪ್ಲಸ್ ಹಿಂದೆ ಏನಾದರೂ ಗವರ್ನಮೆಂಟ್ ಜೊತೆ ಇರಬಹುದು ಅಥವಾ ಡಿಪಾರ್ಟ್ಮೆಂಟ್ ಜೊತೆ ಇರ್ಬೋದು ಏನಾದರೂ ಕಮ್ಯುನಿಕೇಶನ್ ಆಗಿದೆಯೋ ಇಲ್ಲ ಅದನ್ನು ನಾವು ಚೆಕ್ ಮಾಡ್ತಾ ಇದೀವಿ ಬಟ್ ಇದನ್ನ ಒಟ್ಟಾರಿಯಾಗಿ ನಾವು ಸಾಲ್ವ್ ಮಾಡಿ ಯಾರಿಗೆ ಏನು ತೊಂದರೆ ಆಗ್ಲಾರ್ದೆ ನಾವು ಕೆಲಸ ಮಾಡ್ತೀವಿ ಈಗ ನಾನು ಬೆಳಿಗ್ಗೆ ಬಂದು ಎಲ್ಲ ನೀವು ಇವತ್ತು ಬಂದಿದ್ದೀರಿ ನಾನು ಬೆಳಿಗ್ಗೆ ಬಂದು ಎಲ್ಲ ಸೆಕ್ಷನ್ಗೆ ಹೋಗಿ ಮಾತಾಡ್ತಾ ಇದ್ದೀನಿ ಎಲ್ಲಿ ಎಲ್ಲಿ ಹಂಪರ್ ಆಗಿದೆ ಅವರಿಗೆ ಯಾವ ರೀತಿ ವರ್ಕ್ ನಡೆಸಬೇಕು ಅಂತಾನು ಹೇಳಿದ್ದೀನಿ ಒಂದು ಎರಡು ದಿನ ಆಗಿತ್ತು ಮತ್ತೆ ಎಲ್ಲ ನಾವು ಸರಿ ಮಾಡಿಸಿದೀವಿ ಈಗ ಕೆಲಸ ನಡೀತಾ ಇದೆ ಪರ್ಟಿಕ್ಯುಲರ್ ವಿಷಯ ಏನಿದೆ ಅಂದರೆ ರೋಡ್ ವೈಡ್ನಿಂಗ್ ಆಗಿತ್ತು ಎರಡು ಸಾವಿರ ಹತ್ತರಲ್ಲಿ ಅವಾಗ ಲ್ಯಾಂಡ್ ಅಕ್ವಿಸಿಷನ್ ಮಾಡಿದ್ದೀವಿ ಮಾಡಿದ ನಂತರ ಆ ಪಾರ್ಟೀಸ್ ಯಾರಿದ್ದಾರೆ ಅವರು ಎನ್ಹಾನ್ಸ್ಮೆಂಟ್ ಸಲುವಾಗಿ ಕೋರ್ಟಲ್ಲಿ ಕೇಸ್ ಹಾಕಿದ್ರು ಆ ಪ್ರಕಾರ ಅಲ್ಲಿ ಎನ್ಹಾನ್ಸ್ಮೆಂಟ್ ಆಗಿತ್ತು ಸುಮಾರು ಎರಡುನೂರ ಐವತ್ತಕ್ಕಿಂತ ಹೆಚ್ಚು ಕೇಸಸ್ ಇದ್ದಾವೆ ಆಮೇಲೆ ಈಗ ಆರ್ಡರ್ ಆದ ನಂತರ ಇ ಪಿ ನಡೀತಾ ಇದೆ ಈಗ ಎಕ್ಸಿಕ್ಯೂಟಿವ್ ಪೆಟಿಷನ್ಸ್ ಸೊ ಅದರಲ್ಲಿ ಅಟ್ಯಾಚ್ಮೆಂಟ್ ವಾರಂಟ್ ಬರ್ತಾ ಇದೆ ಅಟ್ಯಾಚ್ಮೆಂಟ್ ವಾರಂಟ್ ಅಲ್ಲಿ ಕೆಲವೊಂದು ಆ ಕಂಪ್ಯೂಟರ್ ಅವರು ತಗೊಂಡು ಹೋಗಿದ್ದಾರೆ